ಅವರಿಗೆ ತುಂಬಾ ಫಿಲಿಮ್ ಅಂದ್ರೆ ಫಿಲಿಮ್ ಜರ್ನಲಿಸ್ಟ್ ಆಗ್ಬೇಕನ್ನೋ ಆಸೆ ಇತ್ತಂತೆ. ನೋಡಿ, ನೀವು ಆಗಿದ್ದಿದ್ರೆ ಅವ್ರ ಜೊತೆ ಆಕ್ಟ್ ಮಾಡ್ತಿರ್ಲಿಲ್ಲ ಪ್ರಾಬಬ್ಲಿ.
ಯಾ,
ಅವ್ರ ಸಿನಿಮಾಸ್ ಕವರ್ ಮಾಡಕ್ಕೆ, ಇವ್ರ ಸಿನಿಮಾಸ್ ಕವರ್ ಮಾಡಕ್ ಹೋಗಿ.
ಡೆಫಿನೆಟ್ಲಿ ನಾನು ಅದನ್ನ ಮಾಡು ಇದ್ದೀನಿ ಮುಂಚೆ, ಪ್ರಾಬ್ಲಿ ಇವ್ರ ಜೊತೆ ಅಲ್ಲ, but I have done the same thing. ನಾವು ಮಾಡ್ತಾ ಇದ್ದಿದ್ದೆ ಅದು. ನನಗೆ ಸಿನಿಮಾ ಕ್ರಿಟಿಕಲಿ ಅನಲೈಸ್ ಮಾಡೋದು ತುಂಬ ಇಷ್ಟ. ಸೊ ನಾನು ಓದಿದ್ದೆ ಮೀಡಿಯಾ ಸ್ಟಡೀಸ್. ನನ್ನ ಮೇಜರ್ಸ್ ಎಲ್ಲದೂ ಸಿನಿಮಾ ರಿಲೇಟೆಡ್, ಅಡ್ವರ್ಟೈಸಿಂಗ್ ರಿಲೇಟೆಡೇ ಇದ್ದಿದ್ದು. ಸೊ ನನಗೆ ತುಂಬ ಇಷ್ಟ ಆ ಪ್ರೊಫೆಷನ್. ಮೋಸ್ಟ್ಲಿ ಇದಿರಲಿಲ್ಲ ಅಂತಂದರೆ ನಾನು ಒಂದೇ ಅಲ್ಲಿ ಮೀಡಿಯಾ ಫೀಲ್ಡಲ್ಲಿ ಇರ್ತಾ ಇದ್ದೆ, ಇಲ್ಲಾಂದರೆ ಸೈಕಾಲಜಿಸ್ಟ್ ಆಗ್ತಾ ಇದ್ದೆ.
ಸೈಕಾಲಜಿಸ್ಟ್ ಆಗಿದ್ರೆ ಒಂದಷ್ಟು ಜನಕ್ಕೆ ನಿಮ್ಮ ಸ್ಟೈಲಲ್ಲಿ ಅಡ್ವೈಸ್ ಕೊಡ್ಬೋದಿತ್ತು.
ಅಯ್ಯಯ್ಯಪ್ಪ, ನಂಗೆ ಅದು ತಾಳ್ಮೆ ಇಲ್ವೋ ಏನೋ ಅಂತ ಅನ್ಕೊಂಡಿದ್ದಕ್ಕೆ ಅದ್ರಲ್ಲಿ ಮಾಸ್ಟರ್ಸ್ ಮಾಡಲಿಲ್ಲ.
ಸೊ ಇಲ್ಲ,
ಬೇರೆಯವ್ರ ಗೋಲ್ ಕೇಳ್ಕೊಂಡು ಒಂದ್ ನಿಮಿಷ ತಾಳಿ, ನಿಮ್ದೆಲ್ಲ ಪ್ರಾಬ್ಲಮ್, ನನ್ನ ಜೀವನ ಏನಾಗ್ತಾ ಇದೆ ಗೊತ್ತಾ ಅಂತ ಸ್ಟಾರ್ಟ್ ಮಾಡ್ಬಿಡ್ತಿದ್ನೇನೋ.
ಇವಾಗ ಆನ್ ಸ್ಕ್ರೀನಲ್ಲಿ ಗುಂಡಮ್ಮ ಅಂತ ಕರೀತಾರೆ, ನಿಮ್ಗೆ ಜಿಮ್ ಸೀನಾ ಅಂತ ಕರೀತಾರೆ. ಸೊ ಆಫ್ ಸ್ಕ್ರೀನಲ್ಲೆಲ್ಲ ಏನಾದ್ರು ಪೆಟ್ ನೇಮ್ಸಲ್ಲಿ ಕರ್ಕೋತೀರಾ?
ಇಲ್ಲಪ್ಪ,
ಯಾವ ಥರ ಪೆಟ್ ನೇಮ್ಸ್ ಎಲ್ಲ?
ಇವನ್ ಆ್ಯಕ್ಚುಲಿ ಪೆಟ್ ನೇಮ್ ಅಲ್ಲ, ಇವನ್ ಹೆಸರು ಸುಷ್ಮಿತ್ ಅನ್ನೋದೇ ನಮ್ಗೆ ಮರ್ತೋಗಿದೆ. ಇವನ್ ಪೆಟ್ ನೇಮೇ ನೇಮ್ ಜಿಮ್ ಸೀನಾ ಸೀನಾ ಅದು
ಓ,
ಇವಳಿಗೆ ಮಚ್ಚ ಅಂತೀನಿ, ಅವನಿಗೆ ಮಗ ಅಂತ ಕರಿತೀನಿ ಅಷ್ಟೇ. ನಿಕ್ ನೇಮ್ಸ್ ಅಂತ ಏನು ಪ್ರಾಪರ್ ಆಗಿ ಏನಿಲ್ಲ.
ನಿಕ್ ನೇಮ್ಸ್ ಏನಿಲ್ಲ. ನೀವು ಅವ್ರಿಗೆ ಏನು ಕರೆಯೋದು?
ನಾನು ಸೀನಾ ಅಂತಾನೆ ಕರೆಯೋದು ಅವನ್ನ.
ಅವ್ರಿಗೆ ಏನು ಕರೀತೀರಾ ಹೇಳಿ?
ಸೀನಾ, ನಿಶಾ. ಇವಳಿಗೆ ಯುರೇಕಾ ಅಂತ ಕರಿತೀವಿ.
ಯುರೇಕಾ.
ಯುರೇಕಾ,
ಯುರೇಕಾ.
ಯುರೇಕಾ
ಯುರೇಕಾ ಮಧ್ಯೆ ಮಧ್ಯೆ ಗುಂಡು ಬರುತ್ತೆ, ಯುರೇಕಾ ಪ್ರತೀಕ್ಷಾ ಬರುತ್ತೆ.
ಸೊ
ಅಂದ್ರೆ ನಮ್ಗೆ ಏನು ಬೈಕ್ ಬರುತ್ತೆ ಅದು.
ಆ ಟೈಮಲ್ಲಿ ಏನು ತಲೆಗೆ ಬರುತ್ತೆ ಅದು ಕರೆದ್ಬಿಡು.
ಹೌದೌದು, ಆ ಥರದ್ದು.
ಸೊ ಆಫ್ ಸ್ಕ್ರೀನಲ್ಲೂ ಇಷ್ಟೇ ಜಾವಿಯಲ್ ಆಗಿರ್ತೀರಲ್ಲ?
ಹೌದು ಹೌದು,
ಮೋಸ್ಟ್ಲಿ.
ಸೊ ಹೊರಗಡೆ ಹ್ಯಾಂಗ್ ಔಟ್ ಮಾಡೋದೆಲ್ಲ
ನೆಕ್ಸ್ಟ್
ಎಲ್ಲ ಇದೆ.
ಅರೆ ಹುಡುಗಿರು ಇರ್ತಾರೆ, ಬರೀ ಹುಡುಗರೇ ಹ್ಯಾಂಗ್ ಔಟ್ ಮಾಡ್ತಾರೆ?
ಇಲ್ಲ ಇಲ್ಲ,
ಇಲ್ಲ,
ಅವನೊಬ್ಬ ಪರ್ಶು ಮತ್ತೆ ಇನ್ಯಾರು ನಾಗಶ್ರೀ,
ಒಂಥರ
ಅವ್ರಿಗೆ
ರತ್ನ, ಅವರಿಬ್ರು ಇಲ್ಲ ಅಷ್ಟೇ. ನಾವಿಷ್ಟು ಜನ ಇರ್ತೀವಿ ಆಲ್ಮೋಸ್ಟ್.
ರಾಣಿ ಬರಲ್ವಾ?
ರಾಣಿನೂ ಬರ್ತಾಳೆ, ಬಟ್
ಬರ್ತಾಳೆ ಅಂದ್ರೆ ಅವಳು ಸ್ವಲ್ಪ ಕಮ್ಮಿ ಈ ತರ ಎಲ್ಲ ಬರೋದು. ಯಾಕಂದ್ರೆ ಅವಳು ಸೈಲೆಂಟ್ ಅಂತಲ್ಲ, ಅವಳಿಗೆ ಅಂದ್ರೆ ನಾವೆಲ್ಲ ಹೆಂಗೆ ಅಂದ್ರೆ ನೆಕ್ಸ್ಟ್ ಲೆವೆಲ್ ವೈಬ್ ಮಾಡ್ತಾ ಇರ್ತೀವಿ, ಅವಳು ಸ್ವಲ್ಪ ಕಮ್ಮಿ.
ಸೈಲೆಂಟಾ?
Because ಉತ್ತರ ಕರ್ನಾಟಕ ಸೈಡ್ ಎಲ್ಲ ಸ್ವಲ್ಪ ಶಿಸ್ತು ಈ ತರ ಎಲ್ಲ. ಹಂಗನ್ಬಿಟ್ಟು ನಮ್ಗೆ ಶಿಸ್ತಿಲ್ಲ ಅಂತಲ್ಲ, ನಮಗೂ ಇದೆ.
ನಾನ್ ನೋಡ್ತಾ ಇದ್ದೀನಿ.
ಅಂದ್ರೆ ಈಗ ಅಷ್ಟು ಅಂದ್ರೆ ಅವಳಿಗೆ ಏನಾದ್ರು ಸಣ್ಣದಾಗಂದ್ರೆ ಏನ್ ಹಿಂಗನ್ಬಿಟ್ಟ ಅಂತ ಶಾಕ್ ಆಗ್ಬಿಡ್ತಾಳೆ ಆ ಥರ. ಅದಕ್ಕೆ ಆಗಾಗ ಅವಳು ಬರಲ್ಲ, ಕಮ್ಮಿ ಬರಲ್ಲ ಅಂದ್ರೆ ನಾವೇ ಇದು.
ಬಟ್ ಅದ ಅಂದ್ರೆ ಜೋವೆಲ್ನೆಸ್, ಫ್ರೆಂಡ್ಲಿನೆಸ್ ಎಲ್ಲರ ಜೊತೆನೂ ಇದೆ. ಈಗ ನಾವು ಸೆಟ್ಟಿಗೆ ಬಂದ್ಬಿಟ್ರೆ ಅಂತೂ ನಮ್ಮ ಸೆಟ್ ಅಲ್ಲಿ ನೀವು ನೋಡಿದ್ರೆ ಒಂದು ಅನ್ಸುತ್ತೆ ಮೋಸ್ಟ್ಲಿ ನಮ್ಮ ಎಲ್ಲರೂ ಏಜ್ ಗ್ರೂಪ್ ಎಲ್ಲ ಆಸ್ಪಾಸಲ್ಲಿ ಇದೆ. ಅಂದ್ರೆ ಹತ್ರ ಹತ್ರ ಇರೋದ್ರಿಂದ ಒಂಥರ ಈ ಕ್ಲಾಸ್ ರೂಮ್ ಕಾಲೇಜ್ ವಾತಾವರಣ ಬಂದ್ಬಿಡುತ್ತೆ ಆಟೋಮೆಟಿಕ್ಲಿ.
ಸೊ ರ್ಯಾಗ್ ಮಾಡ್ತಾ ಇರ್ತಾರೆ ಎಲ್ಲ, ಕಾಲು ಎಳ್ಕೊಳ್ಳೋದು.
ಇಲ್ಲ ಅಂದ್ರೆ ಇದೆ ಒಂದು ಅದು ಖುಷಿ ಇದೆ, ಆ ಫ್ರೆಂಡ್ಲಿನೆಸ್ ಇದೆ.
ಸುಮ್ಮನೆ.
ಈಗ ಫ್ರೆಂಡ್ಸ್ ಹೆಂಗಿರುತ್ತೆ ಒಂದು ಕ್ಲಾಸ್ ರೂಮ್ ಅಲ್ಲಿ, ಕ್ಲಾಸ್ಮೇಟ್ಸ್ ಎಲ್ಲ ಹೆಂಗಿರ್ತಾರೆ ಫ್ರೆಂಡ್ಸ್, ಅದೇ ಲೆಕ್ಕದಲ್ಲೇ ನಾವು ಸೆಟ್ ಅಲ್ಲಿ ಇರ್ತೀವಿ.
ಹ್ಮ್.
ಸೊ ಆ ಬಾಂಡಿಂಗ್ ಇದೆ ಎಲ್ಲಾರ್ದು.
ಅಂದ್ರೆ ಕ್ಲಾಸ್ ರೂಮಲ್ಲಿ ಲೆಕ್ಚರರಿಗೆ ಒಂದು ಅಡ್ಜಸ್ಟ್ ಇಟ್ಟಿರ್ತಾರೆ, ಡೈರೆಕ್ಟರ್ಗೆ ಏನಾದ್ರು ಇಟ್ಟಿದ್ದೀರಾ?
ಏ ಇಲ್ಲಪ್ಪ,
ಇಲ್ಲ.
ಯಾರು
ಇಲ್ಲ ಇಲ್ಲ, ಆತರ ಇಲ್ಲ ಆಯ್ತಾ. ಅದ ಬಟ್ ನಾವೇನು ಇಲ್ಲ, ಬಟ್ ಆದ್ರೂ ಕೂಡ ಕ್ಲಾಸ್ ರೂಮ್ ಲೆಕ್ಚರರಿಗೆ ಒಂದು ಅಡ್ಡ ಹೆಸರಿಟ್ಟು ನೀವ್ ಈ ತರ ಕ್ಯಾಮರಾ ಇಟ್ಬಿಟ್ಟು ಕೇಳಿದ್ರೆ ಯಾರೋ ಹೇಳ್ತಾರ?
ಅಂದ್ರೆ ಇದೆ, ಅದೇ ಕ್ಯಾಮ್ರಾ ಮುಂದೆ ಹೇಳಲ್ಲ.
ಇಲ್ಲ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಖಂಡಿತ ಇಲ್ಲ. ಈಗ ನಮ್ಮ ಕ್ಲಾಸ್ ರೂಮ್ ಅಲ್ಲಿ ಅವರು ಒಂದು ಸ್ಟೂಡೆಂಟ್ ತರ ಸೇರ್ಕೊಂಡ್ಬಿಟ್ಟಿದ್ದಾರೆ.
ಅಲ್ಲ ಹೇಳ.
ಈಗ ಡೈರೆಕ್ಟರ್ನ ಕೂಡ ನಾವು ಸೇರ್ಸ್ಕೊಂಡ್ಬಿಡ್ತೀವಿ.
ಕರೆಕ್ಟ್.
ಅಂದ್ರೆ ಆ ಫ್ರೆಂಡ್ಲಿನೆಸ್ ಎಲ್ಲರ ಜೊತೆನೇ ಇದೆ. ಈಗ ನಮ್ಮ ಡೈರೆಕ್ಟರ್ ಇಲ್ಲಿ, ಕ್ಯಾಮರಾಮನ್ ಇಲ್ಲಿ, ನಮ್ಮ ಎಲ್ಲಾ ಯೂನಿಟ್ ಹುಡುಗರಿಂದ ಹಿಡಿದು ನಮ್ಮ ಇಡೀ ಸೆಟ್ ಹೆಂಗೆ ಅಂದ್ರೆ ಪ್ರತಿದಿನ ಮೀಟ್ ಮಾಡೋದ್ರಿಂದ ನಾವು ಸೊ ಆ ಫ್ರೆಂಡ್ಲಿನೆಸ್ ಹಂಗೆ ಇದೆ, ಬಾಂಡಿಂಗ್ ಎಲ್ಲರ ಜೊತೆನೂ ಆ ಕ್ಲೋಸ್ನೆಸ್ ಇದೆ, ಆ ಪ್ರೀತಿ ಇದೆ.
ನಿಶಾ ಅವರು ನಿಮ್ ಬಗ್ಗೆ ಏನಾದ್ರು ಮಾತಾಡಿ ಅಂದ್ರೆ ಒಂದ್ ಪೇಜ್ಗಳ್ಗಟ್ಲೆ ಮಾತಾಡ್ತಾರೆ ಅಂತ ಕೇಳ್ಪಟ್ಟಿದೀವಿ ನಾವು.
ಹಾ,
ಯಾರು ಹೇಳಿದ್ದು ನಿಮ್ಗೆ?
ಗೊತ್ತು ಸರ್ ನಮ್ಗೆ, ನಾವೆಲ್ಲ ಹೋಮ್ವರ್ಕ್ ಮಾಡಿದೀವಿ.
ಹೌದಾ?
ಯಾರು ನೀವು? ವಿಕಾಸ್ ಅವ್ರ ಬಗ್ಗೆನಾ? ನಂಗೂ ಗೊತ್ತಿರಲಿಲ್ಲ ನಾನು ಅಷ್ಟು ಮಾತಾಡ್ತೀನಿ ಅಂತ.
ಫಸ್ಟ್ ಆಫ್ ಆಲ್ ಪಾಪ ಮಾತಾಡೋದೇ ಕಮ್ಮಿ, ನೀವು ಒಳ್ಳೆ ಕತೆ.
ಇವಾಗ ಕಡಿಮೆ ಸರ್. If ಏನಾದ್ರೂ ವಿಕಾಸ್ ಅವ್ರ ಬಗ್ಗೆ ಕೇಳಿದ್ರೆ, ಸಿನಿಮಾಗೆ ಬಗ್ಗೆ ಕೇಳಿದ್ರೆ ಅಥವಾ serial ಬಗ್ಗೆ ಕೇಳಿದ್ರೆ ಒಂದು ಲಾಂಗ್
ಅಂದರೆ ಖುಷಿ ಆಗುತ್ತಲ್ಲ, ಅವ್ರ ಗ್ರೋತ್ ಖುಷಿ ಆಗುತ್ತೆ, ಅವರ ಸಿಂಪ್ಲಿಸಿಟಿ ಇಷ್ಟ ಆಗುತ್ತೆ. ಸೊ ಅದು ಮಾತಾಡ್ತಾ ಮಾತಾಡ್ತಾ ಅದು ಹಾಗೆ ಬರ್ತಾ ಇರುತ್ತೆ ಒಳ್ಳೊಳ್ಳೆ ವಿಷಯಗಳು ಅವ್ರ ಬಗ್ಗೆ.
ಅವ್ರ ಸರ್ಪ್ರೈಸ್ ಕೂಡ ಆದ್ರು ಒಂದು ಅವ್ರ ಪ್ರಮೋಷನ್ ಟೈಮಲ್ಲಿ ನೀವು ಒಂದು ವಿಡಿಯೋ ಕಳ್ಸಿದ್ದಕ್ಕೆ ಅವ್ರಿಗೆ ಎಷ್ಟು ಖುಷಿ ಆಯ್ತು ಅಂದ್ರೆ ನೀವು ಅದ್ ಮತ್ತೆ ನೋಡಿದ್ರೆ
ನಮ್ಮ ANT ಕೀರ್ತಿ ಅವರ ವಿಡಿಯೋ
ಕೀರ್ತಿದ. ಹಾಂ, ಅವ್ರಿಗೆ ಗೊತ್ತಿರಲಿಲ್ಲ ನಾನು ವಿಡಿಯೋ ಮಾಡಿದ್ದು.
ಅದ್ ಅವಾಗೆ ಗೊತ್ತಾಗಿದ್ ನಿಶಾ ಅವ್ರು ಅಷ್ಟು ಮಾತಾಡ್ತಾರೆ.
ಎಲ್ಲ ಅವತ್ತು ಆಕ್ಚುಲಿ ತುಂಬಾನೇ ಖುಷಿ ಆಯ್ತು. ಮತ್ತೆ ನನಗೊಂದೊಂದು ಸರ್ಪ್ರೈಸಿಂಗ್ ಎಲಿಮೆಂಟ್, ಯಾಕಂದ್ರೆ ನಾನೇನು ಫಿಲ್ಮ್ ಪ್ರಮೋಷನ್ಗೆ ಅಲ್ಲಿ ನಮ್ಮ ANT ಕೀರ್ತಿ ಅವ್ರ ಜೊತೆ ಮಾತಾಡ್ತಾ ಇರ್ತೀವಿ. ನನಗೆ ಗೊತ್ತು ಕೀರ್ತಿ ಅವರು ಒಂಚೂರು ಸರ್ಪ್ರೈಸ್ ಎಲಿಮೆಂಟ್ಗಳನ್ನ ಹಾಕ್ತಾರೆ ಅಂತ ನನಗೆ ಗೊತ್ತಿತ್ತು. ಬಟ್ ಅದು ನಿಶನ್ ವಿಡಿಯೋ ಆಗಿರುತ್ತೆ ಅಂತ ನಾನು ನಿಜವಾಗ್ಲೂ ಅನ್ಕೊಂಡಿರ್ಲಿಲ್ಲ. ಯಾಕಂದ್ರೆ ಆಲ್ ಆಫ್ ಅ ಸಡನ್ ಯಾರೋ ಮಾತಾಡಿದ್ರೆ ತಗೊಳ್ಳಿ ಅಂದ ತಕ್ಷಣ ಇವ್ರು ಮಾತಾಡ್ತಾರೆ. ಅದು ಒಂದಲ್ಲ, ಒಂದ್ 7-8 ವಿಡಿಯೋ ಮಾಡಿದಾರೆ ಅವರು.
ಹ್ಮ್.
ನನಗ್ ಗೊತ್ತು ಅವರು ಹೈದರಾಬಾದ್ ಅಲ್ಲಿ ಶೂಟ್ ಅಲ್ಲಿ ಇದ್ದಾರೆ, ತುಂಬಾ ಬಿಸಿ ಇದ್ದಾರೆ ಅಂತ ನನಗೆ ತುಂಬಾ ಚೆನ್ನಾಗಿ ಗೊತ್ತು. ರಾತ್ರಿ ರಾತ್ರಿ 11, 11:30ಗೆ ಬರ್ತಾರೆ, ಮತ್ತೆ 5-6 ಗಂಟೆಗೆ ಎದ್ದು ಹೋಗ್ತಾರೆ ಪ್ರತಿದಿನ.
ಹ್ಮ್
Extremely hard working. ಆ ಟೈಮಲ್ಲಂತೂ ಇಲ್ಲಿ 15 ದಿವಸ ಶೂಟ್ ಮಾಡೋರು, ಅಲ್ಲಿ 15 ದಿವಸ ಶೂಟ್ ಮಾಡೋರು. ಒಂದ್ ದಿವಸ ತಿಂಗಳಲ್ಲಿ, ಇಡೀ ತಿಂಗಳಲ್ಲಿ ಒಂದ್ ದಿವಸನೂ ಬ್ರೇಕ್ ತಗೊಳ್ತಿರ್ಲಿಲ್ಲ.
ಹ್ಮ್
ಕಂಟಿನ್ಯೂಸ್ 30 ದಿವಸಕ್ಕೆ 30 ದಿವಸ ಕೆಲಸ ಮಾಡೋರು, ಡೇ ಅಂಡ್ ನೈಟ್. ಸೊ ಈ ಗ್ಯಾಪ್ ಅಲ್ಲಿ ಇವ್ರು ರಾತ್ರಿ 1 ಗಂಟೆ 2 ಗಂಟೆಗೆ ಒಂದ್ 5-6 ವಿಡಿಯೋ ನಮ್ ಬಗ್ಗೆ, ನಮ್ ಸಿನಿಮಾ ಬಗ್ಗೆ ಎಲ್ಲ ಮಾತಾಡೋದಿದೆಯಲ್ಲ, ಅಂದ್ರೆ ನನಗ ಎಫರ್ಟ್ಸ್ ತುಂಬಾ ಜಾಸ್ತಿ ಅನ್ಸ್ತು. ಅಂದ್ರೆ ಅಷ್ಟು ಸಪೋರ್ಟಿವ್ ಆಗಿ ಎಲ್ಲಾರು ಮಾಡ್ಬೇಕು ಅನ್ನೋಂಥದ್ದಿಲ್ಲ. ನಾನು ಯಾವಾಗ್ಲೂ ಹೇಳ್ತೀನಿ, ನಾವೆಲ್ಲ ಆರ್ಟಿಸ್ಟ್ ಹಂಗೆ ಇರ್ಬೇಕು ಅಂತ. ನಾಳೆ ಅವನ್ ಸಿನಿಮಾ ಬಂದಾಗ ನಾನು ಸಪೋರ್ಟಿವ್ ನಿಲ್ಬೇಕು, ಅವಳ ಸಿನಿಮಾ ಬಂದಾಗ್ಲೂ ನಾವು ಸಪೋರ್ಟಿವ್ ನಿಲ್ಬೇಕು. ಅದು ವಯಸ್ಸು ವರ್ಷ ಇರ್ಬೇಕು ಎಲ್ಲಾರ್ದು. ಹಾಗೆ ನಾವೆಲ್ಲ ಬೆಳೆಯಕ್ಕಾಗೋದು. ನಾನು ಅಯ್ಯೋ ಅವನದೇನೋ ಬಂದ್ಬಿಡ್ತಾನೆ ಅಂತ ನಾನೇನೋ ಇದು ಮಾಡೋದು, ಅಥವಾ ಅವಳದೇನೋ ಬಂತು ಅಂತ ನಾನು ಏನೋ ಯೋಚನೆ ಮಾಡೋದು, ಆ ಥರ ವರ್ಕ್ ಆಗಲ್ಲ. ಈ ಲೈಫಲ್ಲಿ ಒಬ್ರಿಗೊಬ್ರು ಸಪೋರ್ಟ್ ಮಾಡಿದ್ರೆ ನಾವು ಒಬ್ಬರೇ 5 ಪಟ್ಟು ಬೆಳೆದಾದ್ರೆ ನಾವೆಲ್ಲ ಸೇರ್ಕೊಂಡ್ಬಿಟ್ರೆ 50 ಪಟ್ಟು ಬೆಳೆದ್ಬಿಡ್ತೀವಿ.
ಹ್ಮ್.
ಆ ಕಾನ್ಸೆಪ್ಟ್ ನಾನು ಯಾವಾಗ್ಲೂ ಬಿಲೀವ್ ಮಾಡೋದು. ಸೊ ಯಾವಾಗ ನನ್ನ ಸಿನಿಮಾ ಟೈಮಲ್ಲಿ ಅವಳು ಅಷ್ಟೊಂದು ಸಪೋರ್ಟಿವ್ ಆಗಿ ನನಗೊಂದಷ್ಟು ವಿಡಿಯೋಸ್ ಮಾಡ್ಕೊಂಡು ಸಿನಿಮಾ ಬಗ್ಗೆ ಮಾತಾಡ್ಕೊಂಡು ಹೇಳಿದ್ರು, ತುಂಬಾ ಖುಷಿ ಆಯ್ತು. ಅಂಡ್ ಲಿಟ್ರಲಿ ನಾನು ತುಂಬಾ ಎಮೋಷನಲ್ ಆದೆ ಅವತ್ತು. ಆ ವಿಡಿಯೋ ನೋಡ್ಕೊಂಡೆ ನಾನು ತುಂಬಾ ಎಮೋಷನಲ್ ಆದೆ. ಅಷ್ಟು ಪಾಸಿಟಿವ್ ಮಾತುಗಳು 100% ಇವ್ರು ಹೇಳೋದ್ರಿಂದ ಇವ್ರ ಫ್ಯಾನ್ ಬೇಸ್ ಇಂದ ಒಂದು 10 ಜನ ಬಂದ್ರು ಅದು ತುಂಬಾ ದೊಡ್ಡ ವಿಷಯ. ಇವತ್ತಿನ ದಿನಕ್ಕೆ ಸಿನಿಮಾಗೆ ಥಿಯೇಟರ್ ಜನ ಬರೋದು ಬಹಳ ಕಷ್ಟ ಇದೆ. ಅಂಥದ್ರಲ್ಲಿ ನಮ್ಗೆ ಒಂದಷ್ಟು ಒಳ್ಳೆ ಮಾತು ಹೇಳಿ ಒಂದು 10 ಜನ ಬಂದ್ರೆ ತುಂಬಾ ಗ್ರೇಟ್ಫುಲ್. ಇವ್ರ ಕಡೆಯಿಂದ 10, ಅವ್ರ ಕಡೆಯಿಂದ ಇವ್ರ ಕಡೆಯಿಂದ 3 ಜನ ಬಂದ್ರು ತುಂಬಾ ಖುಷಿ ಆಗುತ್ತೆ. ಇವತ್ತಿನ ದಿನಕ್ಕೆ ಅವ್ರ ಮನೆಯಿಂದ ಅವ್ರ ಕೆಲಸ ಎಲ್ಲ ಬಿಟ್ಟು ನಮಗೋಸ್ಕರ ಟೈಮ್ ಮಾಡ್ಕೊಂಡು ಬಂದು ಸಿನಿಮಾ ನೋಡೋದಿದೆಯಲ್ಲ, ತುಂಬಾ ದೊಡ್ಡ ವಿಷಯ. And always I'll be thankful. And ನಾನು ಯಾವತ್ತೂ ಹೇಳ್ತೀನಿ, ಈಗ ಇವ್ರ ಸಿನಿಮಾ ಬರ್ಲಿ, ಅವಂದಿರ್ಲಿ, ಇವ್ರದ್ದು ಯಾರ್ದೇ ಸಿನಿಮಾ ಬಂದ್ರು I will be the first one. Non first ಹೋಗಿ ನಿಲ್ತೀನಿ ಅವ್ರ ಜೊತೆ. ಇಲ್ಲ ಮಾಡೋಣ, ಪ್ರಮೋಷನ್ ಮಾಡೋಣ, ಚೆನ್ನಾಗಿ ಮಾಡೋಣ, ಒಳ್ಳೇದಾಗ್ಲಿ ಅನ್ನೋಂಥದ್ದೇ ನಾನು ಯೋಚನೆ ಮಾಡ್ತೀನಿ.
ನಾನು ಡೈರೆಕ್ಟಾಗೆ ಕೇಳ್ಬಿಡ್ತೀನಿ, ತುಂಬ ಆಸ್ ಎ ಫ್ಯಾನ್ ನನಗೆ ತುಂಬ ಕ್ಯೂರಿಯಾಸಿಟಿ ಇದೆ. ಒಂದು ಪ್ರ್ಯಾಂಕ್ ಮಾಡ್ತಾರೆ ಅಕುಲ್ ಬಾಲಾಜಿ, ನಿಮ್ಮ ತಾಯಿಗೆ ಫೋನ್ ಮಾಡಿ ಪ್ರ್ಯಾಂಕ್ ಮಾಡಿ ಅಂತ, ಸತ್ಯನಾ? ಹೌದಾ? ಕಪಲ್ಸಾ ನೀವಿಬ್ರು ಏನಾದ್ರು?
ಇಲ್ಲ ಇಲ್ಲ, ಅಂದ್ರೆ ಅದ್ರ ಕ್ಲಾರಿಟಿ ನಾನು 2-3 ಜಾಗದಲ್ಲಿ ಕೊಟ್ಟಿದ್ದೀನಿ.
Good.
ನೆನ್ನೆ ಕೂಡ ಅದೇ ಪ್ರಶ್ನೆಯನ್ನ ಕೇಳ್ತಾ ಇದ್ರು ಒಂದು ಇಂಟರ್ವ್ಯೂ, ನಾನು ಅದನ್ನೇ ಹೇಳಿದೆ. ಸೊ ಅಲ್ಲಿ ಅವತ್ತೇನಾಗುತ್ತೆ,
ಚಾನ್ಸಸ್ ಇದೆಯಾ?
ನೀವು ಇದು ಎಂಕ್ವೈರಿನಾ ಅಥವಾ ಏನು
ಅಂದ್ರೆ ಕ್ಯೂರಿಯಾಸಿಟಿ ನಮ್ಗೆ.
ಇಲ್ಲ, ಖಂಡಿತವಾಗ್ಲೂ ಸದ್ಯಕ್ಕೆ ಅಂತದೇನಿಲ್ಲ. ಅಂತದಿದ್ರೆ ನಾವು ಖಂಡಿತವಾಗ್ಲೂ ಹೇಳುವಂತದ್ದು ನಾವು ಹೇಳ್ತಿದ್ವಿ, ಆತರ ಏನಿಲ್ಲ. ಸೊ ಅದರ ಕ್ಲಾರಿಟಿ ಕೂಡ ನಾವು ಸುಮಾರು ಜಾಗದಲ್ಲಿ ನಾವು ಕೊಟ್ಟಿದೀವಿ ಏನು ಅಂತ. ಈಗ ಅವರು ಕೂಡ ಸುಮಾರು ಜಾಗದಲ್ಲಿ ಅವತ್ತು ಪ್ರಾಂಕ್ ಕಾಲ್ಸ್ ಮಾಡ್ತಾ ಇದ್ರು. ಇವರು ಕೂಡ ಒಂದು ಪ್ರಾಂಕ್ ಕಾಲ್ ಮಾಡ್ತಾರೆ ಅಮ್ಮನ್ಗೆ. All of a sudden last ಮಿನಿಟ್ಗೆ ವಿಕಾಸ್ ಅಂತ ಹೇಳ್ತಾರೆ. ಅವ್ರ ಅಮ್ಮ ಒಂದ್ ಸ್ವಲ್ಪ ಶಾಕಿಗೆ ಗೊತ್ತಿತ್ತಲ್ಲೇನೆ ಅಂತ ಹೇಳ್ತಾರೆ. ಆದ್ರೆ ಅದ್ರ ಹಿಂದ್ಗಡೆ ಒಂದು ಸ್ಟೋರಿ ಇದೆ. ಅದು ಒಂದ್ ದಿವ್ಸ ಮುಂಚೆ ಅವರು ಒಂದು ಹೈದರಾಬಾದ್ ಅಲ್ಲಿ ಒಂದು ಲಂಚ್ ಡೇಟ್ ಹೋಗಿರ್ತಾರೆ.
Lunch.
ಅಲ್ಲಿ ನನ್ ಬಗ್ಗೆ ಮಾತಾಡಿರ್ತಾರೆ. ಅಂದ್ರೆ ನಮ್ಗೆ ಇವ್ರ ಸಂಸಾರ ಎಲ್ಲ ತುಂಬಾ ಚೆನ್ನಾಗ್ ಗೊತ್ತು. ಡೈಲಿ ನಾವು ಫಸ್ಟ್ ನನ್ ಪಿಕಪ್ ಆಗಿ ಪ್ರೊಡಕ್ಷನ್ ಪಿಕಪ್, ಆಮೇಲೆ ಅವ್ರ ಪಿಕಪ್ ಆಗೋದ್ರಿಂದ ರೆಗ್ಯುಲರ್ ನಾವು ಎಲ್ಲರೂ ಕೂಡ ಅಲ್ಲಿ ರೆಗ್ಯುಲರ್ ಮೀಟ್ ಮಾಡೋದ್ರಿಂದ ಅವರು ಮಾತಾಡಿದಾರೆ, ತುಂಬಾ ಒಳ್ಳೆ ಹುಡುಗ ಎಲ್ಲ, ತುಂಬಾ ಇಷ್ಟ ಆಗ್ತಾನೆ ಅಂತ ಹೇಳ್ತಾ ಅವ್ರು ಅಪ್ಪ ಅಮ್ಮ ಮಾತಾಡ್ಬೇಕಾದ್ರೆ ಇವ್ರು ಕೂಡ ಹೇಳ್ತಾರೆ ಹೌದು ತುಂಬಾ ಇಷ್ಟ ಆಗ್ತಾನೆ ಅನ್ನೋ ಆ ರೀತಿಲಿ ಹೇಳಿದ್ದು. All of a sudden phone ಬಂದಾಗ ಅವ್ರಿಗೆ ಪಾಪ ಕನ್ಸು ಬಿದ್ದಿರುತ್ತೆ ಇಲ್ಲಿ ಪ್ರಾಂಕ್ ಕಾಲ್. ಆಮೇಲೆ ಅವ್ರು ಹೇಳ್ತಾರೆ ನಿನ್ನೆ ತಾನೇ ಇದನ್ನ ಮಾತಾಡಿದ್ವಲ್ಲೇ, ನಾನು ಅದನ್ನೇ ಹೇಳ್ಕೊಂಡು ಹೇಳ್ದೆ ಅನ್ನೋ ತರ. ಸೊ ಹಂಗೆ ಅವತ್ತಿನ ದಿನಕ್ಕೆ ಅದು ತುಂಬಾ ವೈರಲ್ ಆಯ್ತು ಕಂಟೆಂಟ್.
ಇದ್ರ ಬಗ್ಗೆ ನಿಮ್ಮ ಕಮೆಂಟ್, ಅಭಿಪ್ರಾಯ ಇಬ್ರು ತಿಳಿಸಿ. ನಿಮ್ಗೆ ಆ ವಿಡಿಯೋ ನೋಡಿದಾಗ ಫುಲ್ ಸೋಷಿಯಲ್ ಮೀಡಿಯಾಲ್ಲಿ ವೈರಲ್ ಆಗ್ತಿತ್ತು, ನಮ್ಗೆ ಹೇಳ್ದೆ ಏನಾದ್ರು ಕಮಿಟ್ ಆಗ್ಬಿಟ್ಟಿದಾರ ಅಂತ ಬರ್ಲಿಲ್ವಾ ತಲೆಗೆ?
ಇಲ್ಲ, ಅದು ನಡೆಯೋತ್ತಿಗೆ ನಾವು ಅಲ್ಲೇ ಇದ್ವಲ್ಲ, ಸೊ
ಇವ್ರು ಇದ್ರಲ್ಲ ಅಲ್ಲಿ.
ಕರೆಕ್ಟ್ ಕರೆಕ್ಟ್.
ನಾವು ಅಲ್ಲೇ ಇದ್ವಿ. ಅಂದರೆ ಇಲ್ಲಿ ನಮ್ಮ ಸೆಟ್ಟಲ್ಲಿ ಹೆಂಗೆ ಅಂತಂದರೆ ಎಲ್ಲರೂ ಎಲ್ರ ಜೊತೆ ತುಂಬ ಫ್ರೆಂಡ್ಲಿ ಆಗೇ ಬಿಹೇವ್ ಮಾಡಿರೋದ್ರಿಂದ, ಒಬ್ರು ಪರ್ಸನಲ್ ಲೈಫ್ ಬಗ್ಗೆ ಇನ್ನೊಬ್ರಿಗೆ ಗೊತ್ತಿರೋದ್ರಿಂದ ಆ ಒಂದು ಸಲಿಗೆ ಇದೆ. ಸೊ I think
ಆದ್ರೆ ಅವತ್ತೇನಾಯ್ತು, ನಮ್ಮವ್ರಿಗೆಲ್ಲ ಗೊತ್ತಿದೆ, ನಮ್ಮವ್ರಿಗೆಲ್ಲ ನಮ್ಗೆ ಗೊತ್ತು ನಮ್ ಬಾಂಡಿಂಗ್ ಹೆಂಗೆ, ನಮ್ ಫ್ರೆಂಡ್ಲಿನೆಸ್ ಹೆಂಗೆ. ಅಲ್ಲಿದ್ದಿದ್ ಬಾಕಿ ಎಲ್ಲ serial ಅವರು ಚಾನೆಲ್ ಅವ್ರಿಗೂ ಒಂದು ಅದು ಶಾಕಿಂಗ್ ಎಲಿಮೆಂಟ್ ಅಷ್ಟೇ ಅದು.
ಬಾಕಿ ಎಲ್ಲ ಶಾಕಿಂಗ್.
ನಮ್ಮವ್ರಿಗೆಲ್ಲ ಗೊತ್ತಿತ್ತು.
ನಮ್ಗೆಲ್ಲ ಫುಲ್ ಸರ್ಪ್ರೈಸು,
ಹಾ.
ನಮ್ಗೆಲ್ಲ ತುಂಬಾ ಸರ್ಪ್ರೈಸು. ಓ ಹೌದಾ, ಇದ್ಯಾವಾಗ ಸ್ಟಾರ್ಟ್ ಆಯ್ತು ಅಂತ. ಸೊ ನಾವು ಹೋಪ್ ಮಾಡ್ತಾ ಇದೀವಿ. ನಿಶಾ ಅವರೇ, ನಿಮ್ಗೆ ಬಾಯ್ ಫ್ರೆಂಡ್ ಹಿಂಗೇ ಇರ್ಬೇಕಂತ ಏನೂ ಇಲ್ಲ ಅಲ್ಲ?
ಇಲ್ಲ ಇಲ್ಲ ಇಲ್ಲ,
ಇದ್ಯಾ? ಇದ್ರೆ ಹೇಳಿ, ಪರವಾಗಿಲ್ಲ, ನಾವು ಒಂದ್ ಸ್ವಲ್ಪ ಕ್ಯಾಲ್ಕುಲೇಟ್ ಮಾಡಿ ಇಟ್ಕೋತೀವಿ ಯಾರು ಇರ್ಬೋದು.
ಹ? ನೀವು ಮುಂದಿನ ದಿನಗಳಲ್ಲಿ ಮ್ಯಾಟ್ರಿಮೋನಿ ಓಪನ್ ಮಾಡೋ ಏನಾದ್ರು
ದೊಡ್ಡ
ಸರ್ 100% ಓಪನ್ ಮಾಡಿದ್ರೆ ನಿಮ್ಮಿಬ್ರು ಪ್ರೊಫೈಲ್ನೇ ಮ್ಯಾಚ್ ಮಾಡೋಣ.
ಪ್ಲಾನ್ ಇದೆಯಾ? ಅಯ್ಯಯ್ಯೋ.
ಹೆಂಗು ಪ್ರೋಗ್ರಾಮ್ ಸ್ಟಾರ್ಸ್ ಬಗ್ಗೆ, ನೆಕ್ಸ್ಟ್ ಸ್ಟಾರ್ಸ್ಗೆ ಮ್ಯಾಟ್ರಿಮೋನಿನ ನಿಮ್ದು?
ನಾವು
ಚೆನ್ನಾಗಿರುತ್ತೆ ಅಲ್ವಾ ಐಡಿಯಾ? ಈ ಥರ ಯಾರ್ಯಾರು serial ಇಂಡಸ್ಟ್ರಿಯಲ್ಲಿ ಮದುವೆ ಆಗಿರೋದು,
ಅಲ್ಲ, ನಾವು ನಮಗೂ ತುಂಬಾ ಫ್ರೀ ಡೇಸ್ ಇದೆ. ನೀವು ಮ್ಯಾಟ್ರಿಮೋನಿ ಸ್ಟಾರ್ಟ್ ಮಾಡೋದು ನಮಗೂ ಹೇಳಿ, ನಾವು ಪಾರ್ಟ್ನರ್ಶಿಪ್ ಅಲ್ಲಿ ಬರ್ತೀವಿ.
ಸೊ ಎಲ್ಲ ಜೊತೆಲಿ ಸೇರ್ಕೊಂಡು ಮ್ಯಾಚ್ ಮೇಕಿಂಗ್
ನಮಗ್
ಮ್ಯಾಚ್ ಮಾಡೋಣ.
ಮಾಡೋಣ.
ಗೊತ್ತಿರೋ ಸಿಂಗಲ್ಸ್ನೆಲ್ಲ ಸ್ವಲ್ಪ ರಿಜಿಸ್ಟರ್ ಮಾಡ್ಕೊಳಕ್ ಹೇಳ್ತೀವಿ.
ಆಗ್ಲಿಲ್ಲ ಅಂದ್ರೂ ಮ್ಯಾಚ್ ಮಾಡ್ಬೋಣ.
ಸೊ ಎಲ್ಲ ಮ್ಯಾಚ್ ಮೇಕಿಂಗ್ ಒಂದು.